Dharwad canter ಲಾರಿಯಿಂದ ಅಕ್ರಮವಾಗಿ ಸಾಗಿಸುತ್ತಿದ್ದ ಮೂವತ್ನಾಲ್ಕು ಜಾನುವಾರುಗಳ ರಕ್ಷಣೆ. ಧಾರವಾಡದಲ್ಲಿ ಬಜರಂಗದಳ ಕಾರ್ಯಕರ್ತರು ಅಕ್ರಮ ಜಾನುವಾರು ಸಾಗಣೆ ನಡೆಸುತ್ತಿದ್ದ ಕ್ಯಾಂಟರ್ ಲಾರಿಯನ್ನು ಅಡ್ಡಗಟ್ಟುವ ಮೂಲಕ ಸುಮಾರು ಮೂವತ್ನಾಲ್ಕು ಜಾನುವಾರುಗಳನ್ನು ರಕ್ಷಿಸಿದ್ದಾರೆ. ನಗರದ ಹೊರವಲಯದಲ್ಲಿರುವ ರಮ್ಯಾ ರೆಸಿಡೆನ್ಸಿ ಹೋಟೆಲ್ ಹತ್ತಿರ ಈ ಘಟನೆ ನಡೆದಿದೆ. ಬೆಳಗಾವಿಯಿಂದ ಹೈದರಾಬಾದ್ ಕಡೆಗೆ ಜಾನುವಾರುಗಳನ್ನು ಸಾಗಿಸುತ್ತಿದ್ದ ವೇಳೆ ಮಾಹಿತಿ ಪಡೆದ ಬಜರಂಗದಳ ಕಾರ್ಯಕರ್ತರು ಕ್ಯಾಂಟರ್ ಲಾರಿಯ ಮೇಲೆ ದಾಳಿ ಮಾಡಿ ಅದನ್ನು ನಿಲ್ಲಿಸಿದರು. ರಕ್ಷಿಸಿದ ಜಾನುವಾರುಗಳನ್ನು ನಂತರ ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣೆಗೆ ಒಪ್ಪಿಸಲಾಯಿತು. ಈ ಘಟನೆಯ ಕುರಿತು ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ನಿನ್ನೆ ಮಧ್ಯರಾತ್ರಿ ಖಚಿತ ಮಾಹಿತಿ ಮೇರೆಗೆ ಧಾರವಾಡ ನಗರ ಬಜರಂಗ ದಳದಿಂದ ಒಂದು ಕಂಟೈನರ್ ವಾಹನ, ಅದು ಯಮಕನಮರಡಿಯಿಂದ ಹೈದರಾಬಾದ್ ಸ್ಲಾಟರ್ ಹೌಸಿಗೆ ಹೊಂಟಿತ್ತು. ಅದನ್ನು ರಮ್ಯಾ ರೆಸಿಡೆನ್ಸಿ ಹತ್ರ ತಡೆದು ಪೊಲೀಸರನ್ನ ಕರೆದು ಪೊಲೀಸರಿಗೆ ನಿನ್ನೆ ರಾತ್ರಿ ಒಪ್ಪಿಸಲಾಗಿದೆ. ಅಲ್ಲೇ ಒಬ್ಬ ಆಯೂಬ್ ಅನ್ನೋ ಅಂಥವ ರೆಗ್ಯುಲರ್ ಇದೇ ವ್ಯವಹಾರ ಮಾಡ್ತಾನೆ. ಅಲ್ಲೇ ಯಮಕನಮರಡಿಯಿಂದ ಅಲ್ಲಿ ಇವು ಗೋಗಳನ್ನು ಸಂಗ್ರಹ ಮಾಡೋದು, ಸಂಗ್ರಹ ಮಾಡಿ ಈ ರೀತಿ ದೊಡ್ಡ ದೊಡ್ಡ ಕಂಟೈನರ್ ಒಳಗೆ ಮೂವತ್ತು ನಲ್ವತ್ತು ತುಂಬಿಸಿ ಹೈದರಾಬಾದ್ ಸ್ಲಾಟರ್ ಹೌಸಿಗೆ ಕಳಿಸುವಂಥದ್ದನ್ನು ಮಾಡ್ಲಿಕತ್ತಾರ. ಇದು ಒಂದು ವಾರದೊಳಗೆ ಇದೆ ಎರಡನೇದು ಕಂಟೈನರ್ ನಮಗೆ ಸಿಕ್ಕಂಥದ್ದು. ಈಗ ನಮ್ಮ ಇದು ಏನಂತಂದ್ರೆ, ಈ ಪೊಲೀಸರು ಸಾಕಷ್ಟು ಬೇರೆ ಬೇರೆ ಇವನ್ನ ಚೆಕ್ ಮಾಡ್ತಾರೆ. ಈ ಈಗ ಈ ಗಾಡಿಯನ್ನು ಯಾಕೆ ಚೆಕ್ ಮಾಡೋಂಗಿಲ್ಲ? ಗೋ ಸಾಗಾಣಿಕೆ ಸಾಕಷ್ಟು ಆಗ್ತದೆ ಈ ಇದ್ರೊಳಗೆ. ನಮಗೆ ಮಾಹಿತಿ ಸಿಗ್ತದೆ, ಇವ್ರಿಗೆ ಯಾಕೆ ಮಾಹಿತಿ ಸಿಗಂಗಿಲ್ಲ? ಇವ್ರು ಯಾಕೆ ಅದನ್ನು ಗೋರಕ್ಷಣೆಗೆ ಇವ್ರು ಯಾಕೆ ಮಾಡಂಗಿಲ್ಲ? ಕಾನೂನು ಅದಲ್ಲ ನಮ್ಮ ಕರ್ನಾಟಕದೊಳಗೆ ಇಪ್ಪತ್ತು ಇಪ್ಪತ್ತು ಗೋರಕ್ಷಾ ಕಾನೂನು ಅದ. ಇದ್ದು ಇದು ಯಾಕೆ ಇವರು ಬಹಳ ಬೇಜವಾಬ್ದಾರಿತನ ತೋರಿಸ್ಲಿಕತ್ತಾರ? ಮತ್ತು ಇದನ್ನು ಈಗ ಎಲ್ಲ ಇನ್ನೊಂದಂತಂದ್ರೆ ಧಾರವಾಡದ ಮಾದನ್ಮಾವಿ ಗೋಶಾಲೆ, ಎಲ್ಲ ಜಿಲ್ಲಾ ಗೋಶಾಲೆದ್ದು ಕೆಪಾಸಿಟಿ ಎರಡು ನೂರು, ಎರಡು ನೂರ ಐವತ್ತು, ಮುನ್ನೂರು ಈ ರೀತಿ ಅದ. ನಮ್ಮದು ಜಿಲ್ಲಾ ಗೋಶಾಲೆ ಅಂತ ಹೇಳ್ತಾರೆ, ಮಾದನ್ಮಾವಿ ಜಿಲ್ಲಾ ಗೋಶಾಲೆ ಅಂತಾರೆ. ಅದ್ರ ಕೆಪಾಸಿಟಿ ಬರೀ ಅರವತ್ತದ.
ಅದರೊಳಗೆ ಭಾಳ ಎತ್ತರ ಇದ್ರೊಳಗೆ ಕಟ್ಟ್ಯಾರ, ಅದನ್ನ ಭಾಳ ಅವೈಜ್ಞಾನಿಕವಾಗಿ ಕಟ್ಟ್ಯಾರ. ಅಲ್ಲೇ ದನಗಳಿಗೆ ಸಾಕಷ್ಟು ತೊಂದರೆ ಆಗ್ಲಿಕತ್ತದ. ಮೊನ್ನೆ ಒಂದು ವಾರದ ಹಿಂದೆ ಮೇವಿನ ಕೊರತೆ ಇತ್ತು. ಎಲ್ಲ ಕಪ್ಪಾದಂಥ ಮೇವನ್ನು ಅದನ್ನು ದನಗಳಿಗೆ ಹಾಕ್ಲಿಕತ್ತಿದ್ರು. ಮತ್ತು ಅದನ್ನು ಮೇಲಾಧಿಕಾರಿಗಳಿಗೆ ತಿಳಿಸಿ ಮಾಧ್ಯಮದ ಮುಖಾಂತರ ಅದನ್ನು ವರದಿ ಮಾಡಿದ ಮೇಲೆ ಅವರು ಅದನ್ನು ಆ ಹಳೆ ಮೇವನ್ನು ಸುಟ್ಟು ಹೊಸ ಮೇವು ತರ್ಸ್ಯಾರ. ಈಗ ಈ ರೀತಿ ದನಗಳು ಮೂಕ ಪ್ರಾಣಿ ಅಂತಂದ್ರೆ ಅದ್ರ ಬಗ್ಗೆ ಯಾಕೆ ಅಸಡ್ಡೆ ಯಾಕೆ ವ್ಯವಸ್ಥೆ ತೋರಿಸ್ಲಿಕತ್ತದ, ಅದ್ರ ಬಗ್ಗೆ ಯಾಕೆ ಕಾಳಜಿ ತೋರ್ಸಂಗಿಲ್ಲ? ಅದಕ್ಕೆ ತಕ್ಷಣ ಸರ್ಕಾರ, ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆ ಧಾರವಾಡ ಗೋಶಾಲೆ, ಮದನ್ ಬಾವಿ ಗೋಶಾಲೆದ ಕೆಪಾಸಿಟಿನ ದೊಡ್ಡದು ಮಾಡಬೇಕು. ಇನ್ನೂ ಒಂದು ಎರಡು ಮೂರು ಶೆಡ್ ನಿರ್ಮಾಣ ಮಾಡಬೇಕು. ಆ ಕೆಪಾಸಿಟಿ ಹೆಚ್ಚಿಗೆ ಮಾಡಿ ಅದು ಅಲ್ಲಿ ಗೋವುಗಳ ರಕ್ಷಣೆ ಆಗಬೇಕು ಅಂತಂದು ಈ ಮೂಲಕ ತಿಳಿಸ್ತೇನೆ.
ನಿಮ್ಮ ಹೆಸರು?
ಅನುದೀಪ್ ಕುಲಕರ್ಣಿ, ವಿಶ್ವ ಹಿಂದೂ ಪರಿಷತ್.
Kranti Samachar ಟಿವಿ, ಧಾರವಾಡ.